ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ ಮೂರು, ಕೌಸಲ್ಯೆಯ ಪಾತ್ರದ ಮುಂದುವರೆದ ಎರಡನೆಯ ಭಾಗ. ದಶರಥ ಪ್ರಾಯಃ ಕೌಸಲ್ಯೆಯ ಅಂತಃಪುರದ ದಿನದಿನದ ನಿರ್ವಹಣೆಗೂ ಸಾಕಷ್ಟು ಹಣ ಒದಗಿಸುತ್ತಿರಲಿಲ್ಲವೆಂದು ಕಾಣುತ್ತದೆ. ಕೌಸಲ್ಯೆಗೆ ಕೊಡುತ್ತಿರುವ ಪೊಗದಿ ಗ್ರ್ಯಾಂಟ್ ಕಡಿಮೆಯಾಗುವಲ್ಲಿ ಕೈಕೇಯಿಯ ಪಾತ್ರ ಪ್ರಕಟವೇ ಇದ್ದೇ ಕೌಸಲ್ಯೆ ದಾಸಿಯರಿಗೆ ಸಹ ಖುಷಿ ಕೊಡುವ ಟಿಪ್ಸ್ ಹಣದ ಖೋತಾದಿಂದ ಮಂಥರೆಗೆ ದಿನದಿನವೂ ಆನಂದವಾಗಿದ್ದಿರಬೇಕು. ದಶರಥ ಕೊಟ್ಟ ಅಲ್ಪ ಸ್ವಲ್ಪ ಹಣವನ್ನು ಕೌಸಲ್ಯೆ ತನ್ನ ಹೊಟ್ಟೆ ಬಟ್ಟೆ ಕಟ್ಟಿ ತನ್ನನ್ನಾಶ್ರಯಿಸಿದ್ದ ಬ್ರಾಹ್ಮಣ ವಟುಗಳಿಗೆ, ತನ್ನನ್ನಾಶ್ರಯಿಸಿದ್ದ ಒಬ್ಬ ವೇದಾಚಾರ್ಯನಿಂದ ವೇದ ಕಲಿಸಲು ವಿನಿಯೋಗಿಸುತ್ತಿದ್ದಳು. ಅವನು ತೈತರೀಯ ಯಜುಶಾಖೆಯವನೆಂದು ರಾಮಾಯಣ ಹೇಳಿದೆ. ಕೌಸಲ್ಯಾಂಚ ಸುಮಿತ್ರಾಂಚ ಭಕ್ತಃ ಪರ್ಯ ಉಪತಿಷ್ಠತಿ ಆಚಾರ್ಯಃ ತೈತರೀಯಾಣಾಂ ಅಭಿರೂಪಶ್ಚ ವೇದಮಿತ್. ಅಯೋಧ್ಯಾಕಾಂಡದ ಮೂವತ್ತೈದನೇ ಸರ್ಗ ಹದಿನೈದನೇ ಶ್ಲೋಕ. ಇದು ಶ್ರೀರಾಮನೇ ಲಕ್ಷ್ಮಣನಿಗೆ ಹೇಳುವ ಮಾತು. ಇದನ್ನು ಚಂಪೂ ರಾಮಾಯಣಕಾರರು ಅನುಮೋದಿಸಿ ಬರೆದು ಅವನಿಗೆ ಲಕ್ಷ್ಮಣನೂ ಕಿಂಚಿತ್ ಹಣವನ್ನು ವನವಾಸ ಆರಂಭ ಕಾಲದಲ್ಲಿ ಕೊಟ್ಟನೆಂದು, ತತಃ ಸೌಮಿತ್ರೀರಪ ಸ್ವಾಧೀನೇನ ಧನೇನ ಕಿಂಚಿತ್ ಕೌಸಲ್ಯಾಶ್ರಿತಮುಪಾಧ್ಯಾಯಂ ಅತೋಷಯತ್ ಎಂದು ಹೇಳಿದ್ದಾನೆ. ಈ ಆಚಾರ್ಯನ ಬಳಿ ಕೌಸಲ್ಯೆಯ ಅಂತಃಪುರದಲ್ಲಿ ಕಠ, ಕಾಲಾಪ, ಯಜುಶಾಖೆಯ ಸಾವಿರಾರು ವಟುಗಳು ವ್ಯಾಸಂಗ ಮಾಡುತ್ತಿದ್ದರು. ಮೇಖಲೀನಾಂ ಮಹಾಸಂಘ ಕೌಸಲ್ಯಾನ್ ಸಮುಪಸ್ಥಿತಃ. ಆ ಕೌಸಲ್ಯಗೆ ತೃಪ್ತಿಯಾಗುವಂತೆ ಆ ವೇದಾಧ್ಯಾಯಕ ಅರ್ಜುನ ಆಚಾರ್ಯನಿಗೂ ಅಧ್ಯೇತ್ರ ವಟುಗಳಿಗೂ ಬೇಕಾದಷ್ಟು ಗೋಸಹಸ್ರವನ್ನು, ಅನ್ನಾಹಾರ ವಸತಿಯನ್ನು, ಭತ್ತ ಹೊರುವ ಎತ್ತುಗಳನ್ನು ಪ್ರತ್ಯೇಕವಾಗಿ ಸಹಸ್ರ ಸಹಸ್ರ ಕೊಡು ಎಂದು ಶ್ರೀರಾಮಚಂದ್ರನೇ ಆಜ್ಞಾಪಿಸುತ್ತಾನೆ. ತಾನು ಅರಣ್ಯದಿಂದ ಬರುವ ತನಕ ಈ ಅಧ್ಯಯನ ವ್ಯವಸ್ಥೆಗೆ ಯಾವ ಲೋಪವೂ ಬರಬಾರದೆಂದು ಎಚ್ಚರಿಕೆಯ ಈ ಮಾತುಗಳಲ್ಲಿ ಒಂದು ಚಿತ್ರ ಎದ್ದು ಕಾಣುತ್ತದೆ. ಕೌಸಲ್ಯೆ ದಶರಥ ಕೈಬಿಟ್ಟ ದಿನದಿಂದ ತಾಪಸಿಯಂತೆ, ಯೋಗಿನಿಯಂತೆ, ಅನಾಥ ಸ್ತ್ರೀಯು ಪರೋಪಕಾರಕ್ಕಾಗಿ ಬದುಕುವಂತೆ ಋಷಿ ಪತ್ನಿಯಂತೆ ಬದುಕಿದಳೇ ಹೊರತು ರಾಜಪಟ್ಟ ಮಹಿಷಿಯಂತೆ ಅಲ್ಲ.
ದಶರಥ ಕೊಟ್ಟ ಎಷ್ಟು ಹಣ ಅಲ್ಪವಾಗಿದ್ದರೂ ಹೀಗೆ ಸದ್ವಿನಿಯೋಗವಾಗುತ್ತಿತ್ತು. ಅವಳ ಅಂತಃಪುರವೇ ಒಂದು ಪಾಠಶಾಲೆಯಂತೆ ಇತ್ತು. ಅಧ್ಯಯನದ ಸ್ವರೋಚ್ಚಾರದ ರುಚಿ ಹತ್ತಿದ್ದ ಈ ಬಾಲಕರು ಬೇರೇನನ್ನೂ ಮಾಡದೆ ಭರ್ಜರಿ ಅನ್ನ ಉಣ್ಣುತ್ತಾ ಅಲಸಹ ಸ್ವಾದುಕಾಮಾಶ್ಚ ನಿತ್ಯ ಸ್ವಾಧ್ಯಾಯಶೀಲರಾಗಿದ್ದರು. ಅದು ರಾಮನಿಗೂ ಇಷ್ಟವಿತ್ತು. ಕೈಕೇಯಿಯ ಭೋಗ ಲಕ್ಷಣದ ಅಂತಃಪುರದ ಚೌಕಟ್ಟು, ಅಚ್ಚುಕಟ್ಟು, ಓರಣ ಶೃಂಗಾರದ ವಾತಾವರಣದ ಮಂಥರೆಗೆ ಇದರಲ್ಲಿ ತಿರಸ್ಕಾರವಿದ್ದುದು ಆಶ್ಚರ್ಯವಿಲ್ಲ. ಹೊಗಳು ಭಟ್ಟರು, ಚಾಡಿಕೋರರು, ಸ್ವಾರ್ಥ ಸಾಧಕರು, ಪರಪುಟ್ಟ ದಾಸಿಯರೂ ತುಂಬಿದ್ದ ಕೈಕೇಯಿಯ ಅರಮನೆಯಲ್ಲಿ ಹಣ ಪೋಲಾಗುತ್ತಿತ್ತೆಂದು ಕೌಸಲ್ಯೆಯ ಅರಮನೆಯಲ್ಲಿ ಆಗುತ್ತಿರಲಿಲ್ಲವೆಂಬುದು ಮಂಥರೆಯ ಮಾತಿನಿಂದಲೇ ಸ್ಪಷ್ಟ. ದಿನ ಸಾದಾ ಬೈರಾಗಿಯ ಉಡುಪಿನಲ್ಲಿಯೇ ಇರುತ್ತಿದ್ದುದರಿಂದ ಕೌಸಲ್ಯೆ ಆ ಅಭಿಷೇಕ ಸಮಾಚಾರದ ದಿನ ಮಾತ್ರ ಕೌಸಲ್ಯೆ ರಾಮಕ್ಷೇಮಕ್ಕಾಗಿ ರೇಷ್ಮೆ ಸೀರೆ ಉಟ್ಟಿದ್ದಳೆಂದು ಕಾಣುತ್ತದೆ. ದಶರಥನಿಗೆ ಬೇಡವಾದ ಅವಳ ರೂಪ ಸಿಂಗಾರ ಯಾರಿಗೆ ಬೇಕಿತ್ತು? ತುಂಬ ನೊಂದು ಇನ್ನೆಂದೂ ದೊರೆ ತನ್ನತ್ತ ಕಣ್ಣೆತ್ತಿಯೂ ನೋಡಲಾರನೆಂಬ ಹತಾಶ ಭಾವನೆ ಅವಳನ್ನು ಆ ತ್ಯಾಗ ಜೀವನದತ್ತ ತಳ್ಳಿ ಕಿಂಚಿತ್ ಮನಃಶಾಂತಿ ತಂದುಕೊಟ್ಟಿದ್ದುದು ಈ ಚಿತ್ರದಲ್ಲಿ ಸ್ಪಷ್ಟ. ಶ್ರೀರಾಮ ಹುಟ್ಟಿದಾಗ ಅಷ್ಟಿಷ್ಟು ಅವಳು ಸಂತಸಪಟ್ಟಿದ್ದರೂ ರಾಮನೊಡನೆಯೇ ಹೆಚ್ಚು ಕಮ್ಮಿ ಒಂದೇ ನಕ್ಷತ್ರ ವ್ಯತ್ಯಾಸದಿಂದ ಭರತನೂ ಹುಟ್ಟಿದ್ದರಿಂದ ದಶರಥನಿಗೆ ಕೈಕೇಯಿಯನ್ನು ಆಗಲೂ ತೃಪ್ತಿಪಡಿಸುವ ಪುಕ್ಕತನವಿದ್ದುದರಿಂದ ಪತಿಯ ದೃಷ್ಟಿ ಆಗಲೂ ಅವಳ ಕಡೆ ಬಹಳ ಹೋಗಿರಲಿಕ್ಕಿಲ್ಲ. ರಾಮನನ್ನು ಕಂಡರೆ ಪಂಚಪ್ರಾಣವೆಂಬಂತೆ ದೊರೆ ಹಿಗ್ಗುತ್ತಿದ್ದುದು ತನಗೂ ಒಳ್ಳೆ ಕಾಲ ಬರುತ್ತದೆ ಎಂಬ ಆಸೆಯನ್ನು ಅವಳಲ್ಲಿ ಮೂಡಿಸಿರಬೇಕು. ಭರತನೇನೋ ಸೋದರ ಮಾವನ ಊರಿಗೆ ಶತ್ರುಘ್ನನೊಡನೆ ಹೊರಟ. ದಶರಥ ಪ್ರೀತಿಯನ್ನೆಲ್ಲ ರಾಮನಿಗೇ ತೋರಿದ. ಆ ರಾಮ ಪ್ರೀತಿಗೆ ಕೈಕೇಯಿಯೂ ಪಾಲುದಾರಳಾದದ್ದು ಆಶ್ಚರ್ಯ. ಇದರಿಂದ ಕೌಸಲ್ಯಗೂ ಕೊಂಚ ತೃಪ್ತಿಯಾದರೂ ದೊರೆಯ ಗಮನ ತನ್ನತ್ತ ಮತ್ತೆ ಹರಿಯಲೇ ಇಲ್ಲ. ರಾಮ ಎಲ್ಲ ಸವತಿ ತಾಯಿಯರಿಗೂ ಮುದ್ದು ಮಗುವೂ ಆದ. ರಾಮನ ವಿವಾಹವಾದ ಮೇಲಂತೂ ಸೀತಾದೇವಿ ಆ ಪ್ರೀತಿಯ ಬಹುಪಾಲನ್ನು ಕಸಿದುಕೊಂಡಳು. ಸಣ್ಣ ಕುಟುಂಬಗಳಂತೆ ತಂದೆ ತಾಯಿ ಮಕ್ಕಳು ಸೊಸೆ ಒಟ್ಟುಗೂಡಿ ಉಣ್ಣುವ ಆತ್ಮೀಯತೆಯಿಂದ ಮಾತಾಡುವ ವಾತಾವರಣವೇ ಆ ಅರಮನೆಯ ಅಂಗಳದ ವಸತಿಗಳಲ್ಲಿರಲಿಲ್ಲ.
ದಶರಥ ಕೈಕೇಯಿಯರ ಭೋಜನ ಶಯನ ಒಂದು ಕಡೆ, ಸೀತಾರಾಮರ ಶಯನ ಭೋಜನ ಸ್ನಾನ ವಿಹಾರಾದಿಗಳು ಬೇರೊಂದು ಕಡೆ. ಕೌಸಲ್ಯೆ ಒಂಟಿ ಪಿಶಾಚಿಯಂತೆ ಬಂಧು ಬಾಂಧವರನ್ನು ಬಿಟ್ಟು ಒಬ್ಬಳೇ ಬೇಯಿಸಿಕೊಂಡು ಉಣ್ಣುತ್ತಿದ್ದಳೋ ಹೇಗೋ. ಇದಕ್ಕೆ ಪ್ರಮಾಣ ನೋಡಿ ಎಂಥ ಕರಳು ಹಿಂಡುವ ಪ್ರಸಂಗ. ತನಗೆ ವನವಾಸ ಬಂದು ರಾಜ್ಯಾಭಿಷೇಕ ತಪ್ಪಿತೆಂದೂ ತನ್ನ ಅಪ್ಪಣೆ ಇತ್ತು ತನಗೆ ಆಶೀರ್ವದಿಸಬೇಕೆಂದು ಕೇಳಲು ಶ್ರೀರಾಮ ಕೌಸಲ್ಯೆಯ ಅಂತಃಪುರಕ್ಕೆ ಬರುತ್ತಾನೆ. ಆ ಮೊದಲು ಶ್ರೀರಾಮ ಅಲ್ಲಿಗೆ ಬಂದದ್ದು ತನಗೆ ಯೌವರಾಜ್ಯಾಭಿಷೇಕ ನಿಶ್ಚಯವಾಯಿತೆಂದು ಹೇಳಲು. ಈ ಹಿಂದಿನ ಸಂದರ್ಭದಲ್ಲಿ ಆಗ ಕೌಸಲ್ಯೆ ಮಡಿ ರೇಷ್ಮೆ ಬಿಳಿ ಸೀರೆಯುಟ್ಟು ಕುಲದೇವತೆಯಾದ ಶ್ರೀರಂಗನಾಥನ ಮಂದಿರದಲ್ಲಿ ಧ್ಯಾನಾಸಕ್ತಳಾಗಿ ಕುಳಿತು ತನ್ನ ಮಗನಿಗೆ ಈ ಐಶ್ವರ್ಯ ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥಿಸುತ್ತಿದ್ದಳು. ಸುಮಿತ್ರೆ, ಸೀತೆ, ಲಕ್ಷ್ಮಣರು ಅಲ್ಲಿಗೆ ಆಗಲೇ ಬಂದು ಕೌಸಲ್ಯೆ ಬಹಿರ್ಮುಖಳಾಗುವುದನ್ನೇ ಎದುರು ನೋಡುತ್ತಿದ್ದರು. ಕಂದೆರೆದು ಮಗನನ್ನು ನೋಡಿ ಕೌಸಲ್ಯ ಆಡಿದ ಮೊದಲ ಆಶೀರ್ವಾದದ ಮಾತೇನು ಗೊತ್ತೇ? ಮಗು ರಾಮ, ಚಿರಂಜೀವಿಯಾಗು, ನಿನ್ನ ಶತ್ರುಗಳು ಇಂದು ಸತ್ತರಪ್ಪ. ನನ್ನನ್ನೂ ನನ್ನ ಜ್ಞಾತಿಗಳನ್ನೂ ಈ ಸುಮಿತ್ರೆಯ ಬಂಧುಗಳು ಅವರನ್ನು ಸಂತೋಷಗೊಳಿಸು, ಶ್ರೀಮಂತನಾಗು ಎಂದು ಅಂದರೆ ಅಂದೂ ಅವಳು ನೊಂದೇ ಇದ್ದಳು. ಇಂದು ಈ ಅಭಿಷೇಕಕ್ಕೆ ಭಂಗ ಬರುವುದೋ ಎಂದು ಅಂಜಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಿದ್ದಳು. ಬಂದ ರಾಮನಿಗೆ ಕೂಡಲು ಆ ಬಂಗಾರದ ಆಸನ ತೋರಿಸಿ, ಇಂದು ನನ್ನೊಡನೆಯೇ ಊಟ ಮಾಡೋ ಕಂದ ರಾಮ ಎಂದು ಅಂಗಲಾಚುತ್ತಾಳೆ. ಬಂಗಾರದ ಪೀಠದಲ್ಲಿ ಕುಳ್ಳಿರುವ ಹಕ್ಕನ್ನು ಆ ವೇಳೆಗಾಗಲೇ ಕಳೆದುಕೊಂಡಿದ್ದ ಶ್ರೀರಾಮ ಆ ಆಸನವನ್ನು ಮರ್ಯಾದೆಗಾಗಿ ಮುಟ್ಟಿ ತನ್ನ ಸ್ಥಿತಿಯನ್ನರಿಯದೆ ಊಟಕ್ಕೆ ನಿರ್ಬಂಧಿಸುವ ಈ ದುಃಖಿ ವೃದ್ಧೆ ತಾಯಿಗೆ ಹೇಗೆ ತನ್ನ ವನವಾಸದ ದುರ್ವಾರ್ತೆಯನ್ನು ತಿಳಿಸುವುದೆಂದು ತಿಳಿಯದೆ ದತ್ತಮಾಸನ ಮಾಲಭ್ಯ ಭೋಜನೇನ ನಿಮಂತ್ರಿತಃ. ಇಪ್ಪತ್ತು ಇಪ್ಪತ್ತೈದನೇ ಶ್ಲೋಕ. ಕೈ ಮುಗಿದು ತಲೆ ಆಡಿಸಿ, ತಾಯಿ, ದಂಡಕಾರಣ್ಯ ವನವಾಸಕ್ಕೆ ಹೊರಡುವ ಕಾಲ ಬಂದಿತು. ಹುಲ್ಲಿನ ಚಾಪೆಯ ಮೇಲೆ ಕೂಡಬೇಕಾದ ನಮಗೆ ಈ ರಾಜಾಸನದಿಂದೇನು ಎಂದು ವ್ಯಂಗ್ಯದಲ್ಲಿ ವಾರ್ತೆ ತಿಳಿಸುತ್ತಾನೆ. ಕೌಸಲ್ಯೆಯ ಸನ್ಯಾಸಿಯ ಬಗೆಗೆ ಜೀವನಕ್ಕೆ ಬೇರೆ ಕನ್ನಡಿ ಬೇಕೇ? ದಶರಥನಿಗೆ ಕೌಸಲ್ಯೆಯ ಬಗೆಗೆ ಅಂತರಂಗದಲ್ಲಿ ತಿರಸ್ಕಾರವಿರಲಿಲ್ಲ. ಪಟ್ಟಾಭಿಷೇಕ ವಾರ್ತೆ ತಿಳಿಸಲು ಕರೆಸಿದ ರಾಮನಿಗೆ ಆಶೀರ್ವದಿಸುವಾಗ ನಿನ್ನ ತಾಯಿಗೆ ಸರಿಯಾದವನಾಗಿ ಅವಳಂತೆಯೇ ಗುಣನಿಧಿಯಾಗಿಯೇ ಹುಟ್ಟಿರುವೆ ಎಂದೆನ್ನುತ್ತಾನೆ.
ಜ್ಯೇಷ್ಠಾಯಾಮಪಿ ಮೇ ಪತ್ನ್ಯಾಂ ಸದೃಶ್ಯಾಂ ಸದೃಶಃ ಸುತಃ ಉತ್ಪನ್ನಸ್ತಂ ಗುಣಶ್ರೇಷ್ಠೋ. ಅಯೋಧ್ಯಾಕಾಂಡದ ಮೂರನೇ ಸರ್ಗ ನಲವತ್ತನೇ ಶ್ಲೋಕ. ಆದರೆ ಕೈಕೇಯಿಗಂಜಿ ಅವಳತ್ತ ಗಮನ ಕೊಡುತ್ತಿರಲಿಲ್ಲವೆನ್ನಬೇಕು. ಸುಮಂತ್ರ ವಶಿಷ್ಠಾದಿಗಳು ಅವಳ ಯೋಗಕ್ಷೇಮವನ್ನು ಆರ್ಥಿಕ ಪರಿಸ್ಥಿತಿಯನ್ನೂ ಗಮನಿಸಿಯಾರೆಂಬ ಧೈರ್ಯವೂ ಇದ್ದೀತೆಂದು ಕಾಣುತ್ತದೆ. ಆದರೆ ಆಡಳಿತ ಒದಗಿಸಿದ್ದು ಕೈಕೇಯಿಯವರ ಕಾಟದಿಂದ. ಇಂದಿನ ಸರ್ಕಾರದ ಯೋಜನೆಗಳ ಹಣ ಪುಢಾರಿಗಳ ಕಾಟದಿಂದ ಸಾಮಾನ್ಯರಿಗೆ ಕೈ ಹತ್ತದಂತೆ ಇವಳಿಗೆ ಸರಿಯಾಗಿ ಬರುತ್ತಿರಲಿಲ್ಲವೆನ್ನಬೇಕು. ಇದು ರಾಣಿವಾಸದ ವಿಷಯವಾದ್ದರಿಂದ ಇತರರೂ ಶ್ರೀರಾಮನೂ ಇಲ್ಲಿ ನಿಸ್ಸಹಾಯಕರೇ ಆಗಿದ್ದಿರಬೇಕು. ದಶರಥನಿಗೆ ಕೌಸಲ್ಯೆಯ ಬಗೆಗೆ ಇದ್ದ ಪ್ರೀತಿ, ಗೌರವ, ಮೆಚ್ಚುಗೆ, ಆದರ, ತಾನವಳಿಗೆ ಅನ್ಯಾಯ ಮಾಡಿದ ಅರಿವು ಎಲ್ಲ ಇದ್ದ ಬಗ್ಗೆ ಸಾಕ್ಷಿಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.